ಕೋರ್ಟಿನ ತೀರ್ಪಿಗೆ ಯಾರೂ ದೊಡ್ಡರಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನ್ಯಾಯಾಲಯದ ತೀರ್ಪಿಗೆ ನಾವು ಬದ್ಧರು ಅನ್ನೋದನ್ನು ಯಾವತ್ತೂ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೇಳ್ಕೊಂಡೇ ಬಂದರು. ಮತ್ತು ಸತ್ಯಮೇವ ಜಯತೆ, ನಮಗೆ ನ್ಯಾಯ ಸಿಗತ್ತೆ, ನ್ಯಾಯ ಸಿಗತ್ತೆ ಅಂತ ಹೇಳ್ಕೊಂಬಂದರು. ತುಂಬ ಸಂತೋಷ. ಆದರೆ ಕೋರ್ಟು ಈಗ ತೀರ್ಪು ಕೊಟ್ಟಿರೋದ್ರ ಪ್ರಕಾರ ಸಿದ್ದರಾಮಯ್ಯನವ್ರ ಬಗ್ಗೆ ತನಿಖೆಗೆ ಆದೇಶ ಕೊಟ್ಟಿದ್ದಾರೆ. ತನಿಖೆಗೆ ಆದೇಶ ಕೊಟ್ಟಿರುವ ತಕ್ಷಣ ಮೇಲ್ನೋಟಕ್ಕೆ ಅವರು ತಪ್ಪಿತಸ್ಥರು ಅನ್ನೋಂಥ ಅಭಿಪ್ರಾಯ ಬರ್ತಾ ಇದೆ. FIR ಕೂಡ ಬಿದ್ದಿದೆ. FIR ಬಿದ್ದಂಥ ಸಂದರ್ಭದಲ್ಲಿ ನಾನು ಇಷ್ಟು ಮಾತ್ರ ಹೇಳ್ತೇನೆ, ನೀವು ತನಿಖೆಗೆ ಸಿದ್ಧರಾಗಿ ಹೋಗ್ರಿ. ತನಿಖೆಯಲ್ಲಿ ನಾನು ಭಗವಂತನಲ್ಲಿ ನಾನೂ ಪ್ರಾರ್ಥನೆ ಮಾಡ್ತೇನೆ, ನೀವು ಮುಕ್ತವಾಗಿ ತನಿಖೆಯಿಂದ ನೀವು ತಪ್ಪಿತಸ್ಥರಲ್ಲ, ಕ್ಲೀನ್ ಚೀಟ್ ತೊಗೊಂಡು ಬನ್ನಿ, ನಮ್ಮದೇನು ಅಭ್ಯಂತರ ಇಲ್ಲ. ಅದು ಬಿಟ್ಟು ನೀವು ಪ್ರಾರಂಭದಿಂದಲೇ ನಾನು ಏನು ತಪ್ಪು ಮಾಡಿಲ್ಲ, ಏನು ತಪ್ಪು ಮಾಡಿಲ್ಲ, ಏನು ತಪ್ಪು ಮಾಡಿಲ್ಲ ಅಂತ ಹತ್ತತ್ತು ಸರಿ ಹೇಳಿದ್ರೆ ರಾಜ್ಯದ ಜನಕ್ಕೆ ಈಗಾಗಲೇ ಅನುಮಾನ ಬಂದುಬಿಟ್ಟಿದೆ ನೀವು ತಪ್ಪು ಮಾಡಿದ್ದೀರಿ ಅಂತ. ಅದಕ್ಕೋಸ್ಕರ ನಾನು ಮತ್ತೆ ಹೇಳ್ತೇನೆ, ಈ ಸಂದರ್ಭದಲ್ಲಿ ತನಿಖೆ ಸ್ಪಷ್ಟವಾಗಿ ನಿಮ್ಮ ತಪ್ಪಿತಸ್ಥರಲ್ಲ ಅಂತ ತೀರ್ಪು ಕೊಟ್ಟರೆ ನೀವು ಇಮ್ಮಿಡಿಯೇಟ್ ಬಂದು ಮುಖ್ಯಮಂತ್ರಿ ಆಗಿ, ನಾವು ಬೇಡ ಅನ್ನಲ್ಲ.